ಹಿಂಗೆ ಮಾತಾಡ್ತಾ ಇದ್ರೆ ಆಗುತ್ತೆ ನಿನಗೆ ಅನಾಹುತ ನನ್ ಕಡೆಯಿಂದ.
ನನ್ನ ಜೀವನದಲ್ಲಿ ಆದಂತಹ ಒಂದು ಕಹಿ ಅನುಭವದ ಕಥೆನ ನಾನ್ ನಿನ್ಗೆ ಇವತ್ತು ಹೇಳ್ತೀನಿ. ಖಾಲಿ ಕ್ವಾಟ್ರ್ ಬಾಟ್ಲಿ ಹಂಗೆ ಲೈಫು, ಆಚೆಗೆ ಹಾಕೊಳ್ಳೆ ವೈಫು. ನಮ್ಮ ಹಸುಗಳು ಓರಿ ನೋಡ್ಕೊಂಡು ಹೊಂಟೋಗ್ಬಿಟ್ಟಿದಾವೆ.
ಈ ಎಲೆಕ್ಷನ್ ಕಾವು ದಿನ ದಿನ ಏರ್ತಿದ್ದಂಗೆ ನಾಳೆ ರೈತ ಮಹಿಳಾ ಪಕ್ಷದ ಹಿರಿಗೌಡ್ರೆ ನಮ್ಮೂರಿಗೆ ಬರ್ತಾವ್ರಂತೆ.
I am God, God is great.
ಅದೇ ಆ ಒಂಟಿ ಕೊಂಬಿನ ಪುಂಡಾನೇನಾದ್ರೂ ಹಿಡಿತಾರಾ?
ಬೇಸಿಗೆ ಬರೋದಕ್ಕಿಂತ ಮುಂಚೆ ಇಲಾಖೆಯವರು ಫೈರ್ ಲೈನ್ ಅಂತ ಮಾಡ್ತಾರೆ ಮ್ಯಾನ್, ಫೈರ್ ಲೈನ್.
ಹೌದಾ ಕೋಪೇಂದ್ರ? ಹಾಗಾದ್ರೆ ಸೌದೆ ತರಕ್ಕೆ ಆಡ್ ಮೈಸಕ್ಕೆ ಬಿಡಕ್ಕಿಲ್ವಾ?
ಅರಣ್ಯನ ವನ್ಯಜೀವಿಗಳನ್ನ ಉಳಿಸಿ ಬೆಳೆಸಬೇಕಾಗಿದ್ದು ನಮ್ಮ ಕರ್ತವ್ಯ.
ಈ ಊರಿನ ಜನರನ್ನ ಆ ದೇವರೇ ಬಂದ್ರು ಬದಲಾಯಿಸಕ್ಕಾಗಲ್ಲ.
ಗಾಡ್.
ಆನೆಗಳೇನಾರ ಬಂದವ ಹೆಂಗೆ?
ಕಾಡಿಗೆ ಬೆಂಕಿ ಬಿದ್ದದಂತೆ.
ಅರಣ್ಯ ಸಂಪತ್ತು ನಮ್ಮೆಲ್ಲರ ಆಸ್ತಿ ಮ್ಯಾನ್. ಅದಕ್ಕೇನಾದ್ರೂ ತೊಂದರೆ ಆದಾಗ ಅದರ ರಕ್ಷಣೆಗೆ ನಾವೆಲ್ಲ ಮುಂದಾಗಬೇಕು ಮ್ಯಾನ್.
ಅಯ್ಯೋ ಬಟ್ಟತ್ತದೆ, ಕೂಡ್ಕೊಂಡು ಹೋಗ್ಬಿಟ್ಟು ಎಂತ ಕೆಲಸ ಮಾಡಿದ್ಯಲ್ಲ.
ಹೋಗಿ ತೆಪ್ಪಕ್ಕೊಂಬಿಡು.
ನಿಮ್ಮಂತವ್ರು ಜನಕ್ಕೆ ಅರಣ್ಯದ ಬಗ್ಗೆ ಹಾಗೆ ವನ್ಯಜೀವಿಗಳ ಬಗ್ಗೆ ಅರಿವು ಮೂಡಿಸ್ಬೇಕು.
ಕಾಡಿನ ಪಕ್ಕ ವಾಸವಾಗಿರೋ ರೈತರ ಬದುಕು, ಅವ್ರಿಗೆ ವನ್ಯಜೀವಿಗಳಿಂದ ಆಗ್ತಾ ಇರೋ ಸಮಸ್ಯೆ, ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿ ಅದಕ್ಕೆ ಪರಿಹಾರ ಕೊಡಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಈ ಟೈಮಲ್ಲಿ ಕಾಡ್ಗಿಚ್ಚಿನ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತಲ್ವಾ?
ನಮ್ದೊಂದು NGO, ಪರಿಸರ ಮತ್ತು ವನ್ಯಜೀವಿ ಹಿತರಕ್ಷಣಾ ಸಮಿತಿ, ಬನ್ನೇರ್ಘಟ್ಟ. ಕಾಡಂಚಿನ ಹಳ್ಳಿಗರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ಅನ್ಕೊಂಡಿರೋರು.
ಕಾಡಲ್ಲಿ ಬೆಂಕಿ ಹತ್ಕೊಳ್ಳೋದಕ್ಕೆ ಹಲವಾರು ಕಾರಣಗಳಿರುತ್ತೆ. ಕಾಡಿಗೆ ಬೆಂಕಿ ಬಿದ್ದ ಕೂಡ್ಲೆ ಅರಣ್ಯ ಇಲಾಖೆಯವರಿಗೆ ತಿಳಿಸ್ಬೇಕು. ಯಾರಾದ್ರೂ ಕಾಡಿಗೆ ಹಾನಿ ಮಾಡುವಂತಹ ಕೆಲಸ ಮಾಡಿದ್ರೆ 1963ರ ಅರಣ್ಯ ಕಾಯ್ದೆ ಸೆಕ್ಷನ್ 24B ಪ್ರಕಾರ ಅವರಿಗೆ 1000ಕ್ಕೂ ಹೆಚ್ಚು ದಂಡ ಹಾಗೆ 4 ವರ್ಷಗಳಿಗೂ ಹೆಚ್ಚು ಕಾಲ ಶಿಕ್ಷೆ ಆಗುತ್ತೆ.
ತಿಳಿದೋ ತಿಳಿದೇನೋ ಇಂಥ ತಪ್ಪುಗಳಾಗ್ಬಾರ್ದು ಅಂತಾನೆ ನಾವು ಹಳ್ಳಿ ಜನಗಳಲ್ಲಿ ಅರಿವು ಮೂಡಿಸೋದಕ್ಕೋಸ್ಕರ ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರೋದು.
ಕಾಡಿದ್ರೆ ಮಳೆ, ಮಳೆ ಇದ್ರೆ ಬೆಳೆ, ಒಳ್ಳೆ ಗಾಳಿ, ಮನುಷ್ಯನ ಆರೋಗ್ಯ ಕೂಡ. ಹಾಗೆ ಕಾಡಿನಲ್ಲಿರುವಂತಹ ಪ್ರಾಣಿಗಳು ಭೂಮಿ ಮೇಲಿರುವಂತಹ ಆಭರಣಗಳಿದ್ದ ಹಾಗೆ ಅವುಗಳನ್ನ ಜೋಪಾನವಾಗಿ ರಕ್ಷಿಸೋದು ನಮ್ಮೆಲ್ಲರ ಜವಾಬ್ದಾರಿ, ಕರ್ತವ್ಯ, ಹಕ್ಕು.
ನಮ್ಮ ದ್ವೇಷಕ್ಕೆ ಸ್ವಾರ್ಥಕ್ಕೆ ತಿಳಿದೋ ತಿಳಿದೇನೋ ಕಾಡಿಗೆ ಬೆಂಕಿ ಹಾಕ್ಬಾರ್ದು ಅಂತ ತಿಳಿ ಹೇಳ್ತೀನಿ. ಇದು ಈ ಪ್ರಕೃತಿ ತಾಯಿ ಮೇಲೆ ಆಣೆ.